ನಮಸ್ಕಾರ, ನಾನು ಅಶ್ವಿನಿ ಕೆ ಚಕ್ರಸಾಲಿ, ನಾರಾಯಣ ನೇತ್ರಾಲಯದಲ್ಲಿ ಆಹಾರ ತಜ್ಞಳಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ವೀಕ್ಷಕರೇ, ಇವತ್ತು ಮತ್ತೊಂದು ಮಿತ್ ಅಂಡ್ ಫ್ಯಾಕ್ಟ್ ಬಗ್ಗೆ ಮಾತಾಡೋಣ. ಕಾರ್ಬೋಹೈಡ್ರೇಟ್ಸ್ ತಿನ್ನೋದ್ರಿಂದ ಕೊಬ್ಬಿನಂಶ ದೇಹದಲ್ಲಿ ಹೆಚ್ಚಾಗುತ್ತದೆ. ಇದ್ರ ಬಗ್ಗೆ ಮಾತಾಡೋಣ, ಇದು ಸರಿಯೋ ಅಥವಾ ತಪ್ಪೋ? ಮೊದಲನೇದಾಗಿ ಸರ್ವಕಾಲಿಕ ತಪ್ಪು ಕಲ್ಪನೆ ಏನಂದರೆ ಕಾರ್ಬೋಹೈಡ್ರೇಟ್ಸ್ ತಿನ್ನೋದ್ರಿಂದನೇ ನಾವು ದಪ್ಪವಾಗ್ತೀವಿ ಅನ್ನೋದು ನಂಬಿಕೆ ಇದೆ. ಆದರೆ ಇದು ತಪ್ಪು ವೀಕ್ಷಕರೇ. ನಾವು ಕಾರ್ಬೋಹೈಡ್ರೇಟ್ಸ್ ತಿನ್ನೋದ್ರಿಂದ ನಮ್ಮನ್ನು ದಪ್ಪವಾಗಿಸುವುದಿಲ್ಲ, ಹಾಗೆಯೇ ಇದು ಕೊಬ್ಬಿನಂಶನೂ ಕೂಡ ಜಾಸ್ತಿ ಮಾಡಿಸುವುದಿಲ್ಲ. ನಾವು ಕಾರ್ಬೋಹೈಡ್ರೇಟ್ಸ್ ತಿಂತಾ ಇದ್ದೀವಿ, ನಮ್ಮ ದೇಹದಲ್ಲಿ ಕ್ಯಾಲೋರೀಸ್ ಜಾಸ್ತಿ ಆಗ್ತಾ ಇದೆ ಅಂದರೆ ನಾವು ಫಸ್ಟ್ ನಾವು ಕಾರ್ಬೋಹೈಡ್ರೇಟ್ ಜಾಸ್ತಿ ತಗೊಳ್ತಾ ಇದ್ದೀವಿ, ಅದಕ್ಕೋಸ್ಕರ ನಮ್ಮ ದೇಹದಲ್ಲಿ ಕ್ಯಾಲೋರೀಸ್ ಜಾಸ್ತಿ ಆಗುತ್ತೆ ಅಂತ ಡೈರೆಕ್ಟಾಗಿ ನಾವು ಕಾರ್ಬೋಹೈಡ್ರೇಟ್ಸ್ನ ಬ್ಲೇಮ್ ಮಾಡ್ತೀವಿ. ಅದು ಕೂಡ ತಪ್ಪು. ನಮ್ಮ ದೇಹಕ್ಕೆ ಕಾರ್ಬೋಹೈಡ್ರೇಟ್ ಅಂಶ ಕೂಡ ತುಂಬ ಮುಖ್ಯವಾಗಿರುತ್ತದೆ. ನಮ್ಮ ದೇಹದಲ್ಲಿ ಯಾವುದೇ ನಮ್ಮ ದೇಹದ ಚಟುವಟಿಕೆ ಆಗಿರಲಿ ಅಥವಾ ದೇಹಕ್ಕೆ ದೈನಂದಿನ ಕಾರ್ಯನಿರ್ವಹಿಸಲು ಕೂಡ ಕಾರ್ಬೋಹೈಡ್ರೇಟ್ ಅತಿ ಮುಖ್ಯವಾಗಿರುತ್ತದೆ. ನಮ್ಮ ಕಾರ್ಬೋಹೈಡ್ರೇಟ್ಸ್ ಅನ್ನೋದು ಕೂಡ ಶಕ್ತಿಯ ಅಂಶ ಮತ್ತು ಕ್ಯಾಲೋರೀಸ್ ಕೂಡ ಆಗುತ್ತದೆ. ಇದು ನಮ್ಮ ಇನ್ಸ್ಟಂಟ್ ಎನರ್ಜಿ ಕೂಡ ದೇಹಕ್ಕೆ ಕೊಡ್ತಾ ಹೋಗುತ್ತದೆ. ದೇಹದಲ್ಲಿ ಮೂರು ಥರ ಬಿಲ್ಡಿಂಗ್ ಬ್ಲಾಕ್ಸ್ಗಳಿರುತ್ತೆ. ಇದನ್ನು ನಾವು ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಅಂತ ನಾವು ಕರಿತೀವಿ. ಮೊದಲದಾಗಿ ಕಾರ್ಬೋಹೈಡ್ರೇಟ್ಸ್ ಕೂಡ ಒಂದು ಬಿಲ್ಡಿಂಗ್ ಬ್ಲಾಕ್ ಅಂತ ಹೇಳ್ತೀವಿ. ಅಗೇನ್ ಪ್ರೋಟೀನ್ ಮತ್ತು ಫ್ಯಾಟ್, ಈ ಥರ ಮೂರು ಬಿಲ್ಡಿಂಗ್ ಬ್ಲಾಕ್ಸ್ಗಳು ನಮ್ಮ ದೇಹಕ್ಕೆ ರಿಕ್ವೈರ್ಮೆಂಟ್ ಇರುತ್ತೆ. ಹಾಗೆಯೇ ನಾವು ಇದನ್ನು ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಅಂತಲೂ ನಾವು ಕರಿತೀವಿ. ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಅಂದರೆ ಇದಕ್ಕೆ ದೇಹಕ್ಕೆ ನಾವು ಯಥೇಚ್ಛವಾದ ಇದರ ಪೋಷಕಾಂಶ ಬೇಕಾಗತ್ತೆ ದೇಹದ ಫಂಕ್ಷನ್ಗೋಸ್ಕರ. ಈಗ ಮೊದಲನೇದಾಗಿ ಮೂರು ವಿಧಗಳ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. ಅದರಲ್ಲಿ ಯಾವ ಯಾವ ಕಾರ್ಬೋಹೈಡ್ರೇಟ್ಸ್ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಕಾರ್ಬೋಹೈಡ್ರೇಟ್ಸಲ್ಲಿ ಮೊದಲೇ ವಿಧ ಅಂತಂದರೆ ನಾವು ಶುಗರ್ಸ್ ಅಂತ ಕರಿತೀವಿ, ಎರಡನೇದಾಗಿ ಸ್ಟಾರ್ಚ್ ಅಂತ ಕರಿತೀವಿ, ಮೂರನೇದಾಗಿ ಡಯಟರಿ ಫೈಬರ್ಸ್ ಅಥವಾ ನಾರಿನಂಶ ಅಂತ ಕರಿತೀವಿ. ಈಗ ಮೊದಲನೇದಾಗಿ ಶುಗರ್ಸ್ ಯಾವುದ್ರಲ್ಲಿ ಇರುತ್ತೆ ಅಂತಂದರೆ ನಾವು ದಿನನಿತ್ಯ ಬಳಸೋದ ಸಕ್ಕರೆ, ಬೆಲ್ಲ, ಮೇಪಲ್ ಸಿರಪ್, ಇದರಲ್ಲಿ ಶುಗರಿನ ಅಂಶ ಜಾಸ್ತಿ ಇರುತ್ತೆ. ಹಾಗೆ ಹಣ್ಣಿನಲ್ಲೂ ಕೂಡ ಶುಗರಿನ ಅಂಶ ಇರುತ್ತೆ. ಇದನ್ನು ಸುಕ್ರೋಸ್ ಅಂತಲೂ ನಾವು ಕರಿತೀವಿ. ಎರಡನೇದಾಗಿ ಸ್ಟಾರ್ಚ್. ಈ ಸ್ಟಾರ್ಚ್ ಅಂಶ ಯಾವುದ್ರಲ್ಲಿ ಜಾಸ್ತಿ ಇರುತ್ತೆ ಅಂದರೆ ಗೆಡ್ಡೆ ಗೆಣಸು, ಆಲೂಗೆಡ್ಡೆ, ಸಿಹಿ ಗೆಣಸು, ಮರಗೆಣಸು, ಸುವರ್ಣಗೆಡ್ಡೆ. ಹಾಗೆಯೇ ನಾವು ಧಾನ್ಯಗಳಲ್ಲೂ ಕೂಡ ಸ್ಟಾರ್ಚ್ನ ಕಾಣಬಹುದು. ಧಾನ್ಯಗಳು ಅಂತಂದರೆ ಅಕ್ಕಿ, ರಾಗಿ, ಜೋಳ, ಊದ್ಲು, ಬರಗು, ಹಾಗೆ ಸಿರಿಧಾನ್ಯದಲ್ಲೂ ಕೂಡ ಸ್ಟಾರ್ಚಿನ ಅಂಶ ಇರುತ್ತದೆ. ಮೂರನೇದಾಗಿ ಡಯಟರಿ ಫೈಬರ್ ಅಥವಾ ನಾರಿನಂಶ ಅಂತ ಕರಿತೀವಿ. ಈ ಡಯಟರಿ ಫೈಬರ್ಸ್ ಅಂತಂದರೆ ಯಾವುದ್ರಲ್ಲಿ ಜಾಸ್ತಿ ಇರುತ್ತಂದರೆ ಹೇರಳವಾಗಿ ನಾವು ಪ್ರತಿನಿತ್ಯ ಬಳಕೆ ಮಾಡುವ ಸೊಪ್ಪು, ತರಕಾರಿ, ವೆಜಿಟೇಬಲ್ಸ್ ಹಾಗೆ ಹಣ್ಣುಗಳಲ್ಲೂ ಕೂಡ ನಾರಿನಂಶ ಜಾಸ್ತಿ ಇರುತ್ತದೆ. ನಾವು ಹೆಚ್ಚಿಗೆ ಇದನ್ನು ನಾರಿನಂಶ ಅಥವಾ ಡಯಟರಿ ಫೈಬರ್ನ ಕೂಡ ಎಸೆನ್ಷಿಯಲ್ ಕಾರ್ಬೋಹೈಡ್ರೇಟ್ಸ್ ಅಂತಲೂ ನಾವು ಕರಿತೀವಿ. ಯಾಕೆ ಅಂತಂದರೆ ನಾರಿನಂಶ ನಮ್ಮ ದೇಹದಲ್ಲಿ ನಿಧಾನವಾಗಿ ಡೈಜೆಷನ್ ಆಗುತ್ತೆ, ಇದರಲ್ಲಿ ದೇಹದ ಬೆನಿಫಿಟ್ಸ್ ಕೂಡ ಜಾಸ್ತಿ ಇರುತ್ತದೆ. ನಾವು ಯಾವಾಗಲೇ ಆಗಲಿ ಕಾರ್ಬೋಹೈಡ್ರೇಟ್ನ ಸೆಲೆಕ್ಟ್ ಮಾಡಬೇಕು ಅಂತಂದರೆ ಇದರಲ್ಲಿ ಸೆಲೆಕ್ಷನ್ ಇಂಪಾರ್ಟೆನ್ಸ್ ಆಗುತ್ತೆ. ಯಾವಾಗಲೂ ನಾವು ಸ್ಮಾರ್ಟಾಗಿ ಕಾರ್ಬೋಹೈಡ್ರೇಟ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಈ ಸ್ಮಾರ್ಟ್ ಕಾರ್ಬೋಹೈಡ್ರೇಟ್ಸ್ ಅಂದರೆ ಏನು? ಈ ಸ್ಮಾರ್ಟ್ ಕಾರ್ಬೋಹೈಡ್ರೇಟ್ಸ್ ಅಂದರೆ ನಮಗೆ ಯಾವುದೇ ಒಂದು ಆಹಾರ ತಗೊಂಡಾಗ ಅದರಲ್ಲಿ ಬರೀ ಕಾರ್ಬೋಹೈಡ್ರೇಟ್ ಅಷ್ಟೇ ಇರೋದಲ್ದಲೇ ಇದ್ರ ಜೊತೆಗೆ ಬೇರೆ ಪೋಷಕಾಂಶನೂ ಕೂಡ ಇರಬೇಕಾಗತ್ತೆ. ಅದನ್ನು ಕಾರ್ಬೋಹೈಡ್ರೇಟ್ಸ್ ಪ್ಲಸ್ ಅದರ್ ನ್ಯೂಟ್ರಿಯೆಂಟ್ಸ್ ಕೂಡ ಮಿಕ್ಸ್ ಆದಾಗ ಇದನ್ನು ಸ್ಮಾರ್ಟ್ ಕಾರ್ಬೋಹೈಡ್ರೇಟ್ಸ್ ಅಂತ ಕರಿತೀವಿ. ಈ ಸ್ಮಾರ್ಟ್ ಕಾರ್ಬೋಹೈಡ್ರೇಟ್ಸ್ ಯಾವುದಲ್ಲಿ ಇರುತ್ತೆ ಅಂತಂದರೆ ಮೊದಲನೇದಾಗಿ ನೀವು ದ್ವಿದಳ ಧಾನ್ಯ. ದ್ವಿದಳ ಧಾನ್ಯ ಅಂತಂದರೆ ಕಾಳು ಬೇಳೆಗಳಲ್ಲಿ ಸ್ಮಾರ್ಟ್ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. ಹಾಗೆ ಸೊಪ್ಪು ತರಕಾರಿಗಳಲ್ಲಿ ಸ್ಮಾರ್ಟ್ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. ಎಣ್ಣೆ ಕಾಳುಗಳು, ಈ ಸೀಡ್ಸ್ ಅಂತ ಏನು ಹೇಳ್ತೀವಿ, ನಟ್ಸ್, ಇದರಲ್ಲೆಲ್ಲದೂ ಕೂಡ ಸ್ಮಾರ್ಟ್ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸ್ ಮತ್ತು ರಿಫೈನ್ಡ್ ಶುಗರ್ಸ್ ಅಂತ ಹೇಳ್ತೀವಿ. ಈ ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸ್ ಯಾವುದು ಅಂತಂದರೆ ಈಗ ಮೈದಾದಿಂದ ಮಾಡಿರೋ ಆಹಾರ, ಬೇಕ್ರಿ ಐಟಮ್ಸ್ ಅಂತ ಏನು ಹೇಳ್ತೀವಿ, ಈಗ ಪಿಜ್ಜಾ, ಬರ್ಗರ್, ಫಾಸ್ಟ್ ಫುಡ್ಸ್ ಎಲ್ಲ ಏನಿರುತ್ತೆ ಇದು ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸ್ ಅಂತ ಮಾಡಿರ್ತಾರೆ. ಯಾವಾಗ ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸ್ ನಮ್ಮ ದೇಹದಲ್ಲಿ ಹೋಗುತ್ತೆ, ಇದು ಜಸ್ಟ್ ಕಾರ್ಬೋಹೈಡ್ರೇಟ್ಸ್ನ ಅಷ್ಟೇ ಕೊಡುತ್ತೆ ಹೊರತು ಬೇರೆ ಪೋಷಕಾಂಶಗಳನ್ನ ನಮ್ಮ ದೇಹಕ್ಕೆ ಕೊಡಲ್ಲ. ಅದೇ ಥರ ರಿಫೈನ್ಡ್ ಶುಗರ್ಸ್ ಅಂತ ಏನು ಹೇಳ್ತೀವಿ, ಸಕ್ಕರೆ, ಬೆಲ್ಲ, ಜೀನಿ ಬೆಲ್ಲ ಈ ಥರದ್ದೇನು ಹೇಳ್ತೀವಿ, ಇದು ಕೂಡ ನಮ್ಮ ದೇಹಕ್ಕೆ ಶುಗರಿನ ಅಂಶ ಕೊಡುತ್ತೆ ಹೊರತು ಬೇರೆ ನ್ಯೂಟ್ರಿಷನ್ ಕೂಡ ನಮಗೆ ದೇಹಕ್ಕೆ ಕೊಡುವುದಿಲ್ಲ. ಹಾಗಾಗಿ ರಿಫೈನ್ಡ್ ಕಾರ್ಬೋಹೈಡ್ರೇಟ್, ರಿಫೈನ್ಡ್ ಶುಗರ್ಸ್ನ ಅವಾಯ್ಡ್ ಮಾಡಿ ಸ್ಮಾರ್ಟ್ ಕಾರ್ಬೋಹೈಡ್ರೇಟ್ ಸೆಲೆಕ್ಟ್ ಮಾಡೋದು ಕೂಡ ಉತ್ತಮವಾಗಿರುತ್ತದೆ. ಯಾವಾಗ ನಾವು ಕಾರ್ಬೋಹೈಡ್ರೇಟ್ಸ್ ಆಹಾರ ಸೇವನೆ ಮಾಡ್ತೀವಿ, ನಮ್ಮ ದೇಹದಲ್ಲಿ ಇದು ಡೈಜೆಷನ್ ಮತ್ತು ಅಬ್ಸಾರ್ಪ್ಷನ್ ಆಗುತ್ತೆ. ಈ ಅಬ್ಸಾರ್ಪ್ಷನ್ ನಮ್ಮ ರಕ್ತನಾಳದಲ್ಲಿ ಗ್ಲೂಕೋಸ್ ಮುಖಾಂತರ ಇದು ರಿಲೀಸ್ ಮಾಡುತ್ತೆ. ಯಾವಾಗ ರಕ್ತನಾಳದಲ್ಲಿ ಗ್ಲೂಕೋಸ್ ಅಂಶ ರಿಲೀಸ್ ಮಾಡುತ್ತೆ, ದೇಹದ ಆ್ಯಕ್ಟಿವಿಟಿಗೋಸ್ಕರ ಈ ಎನರ್ಜಿನ ಯೂಸ್ ಮಾಡ್ಕೊಳುತ್ತೆ. ಹಾಗೆ ಎಕ್ಸ್ಟ್ರಾ ಎನರ್ಜಿ ನಿಮ್ಮ ದೇಹದಲ್ಲಿ ಇದ್ದರೆ ಲಿವರಲ್ಲಿ ಗ್ಲೈಕೋಜನ್ ಆಗಿ ಕೂಡ ಇದು ಸ್ಟೋರ್ ಮಾಡುತ್ತೆ. ಈ ಗ್ಲೈಕೋಜನ್ ಯಾವಾಗ ಉಪಯೋಗಕ್ಕೆ ಬರುತ್ತೆ ಅಂತಂದರೆ, ನಾವು ಯಾವಾಗ ಉಪವಾಸ ಇರ್ತೀವಿ, ಯಾವಾಗ ನಾವು ಫಾಸ್ಟಿಂಗ್ ಮಾಡ್ತಾ ಇರ್ತೀವಿ, ಯಾವಾಗಲೂ ನಾವು ಊಟ ಲೇಟಾಗಿ ಮಾಡ್ತಾ ಇರ್ತೀವಿ, ಈ ಗ್ಲೈಕೋಜನ್ ಅನ್ನೋದು ನಿಮ್ಮ ದೇಹಕ್ಕೆ ಆವಾಗ ಎನರ್ಜಿನ ಬ್ರೇಕ್ ಡೌನ್ ಮಾಡಿ ಉಪಯೋಗಿಸುತ್ತೆ. ಹಾಗಾಗಿ ನಾವು ಕಾರ್ಬೋಹೈಡ್ರೇಟ್ ಕೂಡ ನಮ್ಮ ದೇಹಕ್ಕೆ ಈಚ್ ಆ್ಯಂಡ್ ಎವ್ರಿ ಸೆಲ್ಸಿಗೂ ಕೂಡ ಇಂಪಾರ್ಟೆನ್ಸ್ ಇರುತ್ತೆ. ಅವಾಯ್ಡ್ ಮಾಡೋದು ನಾವು ಒಳ್ಳೆಯದಲ್ಲ. ನಾವು ಕಾರ್ಬೋಹೈಡ್ರೇಟ್ಸ್ ತಿನ್ನೋದ್ರಿಂದನೇ ನಮಗೆ ಕೊಬ್ಬಿನ ಅಂಶ ಜಾಸ್ತಿ ಆಗೋದು ಅನ್ನೋದು ತಪ್ಪು ಕಲ್ಪನೆ ವೀಕ್ಷಕರೇ. ಕಾರ್ಬೋಹೈಡ್ರೇಟ್ಸ್ ಕೂಡ ಇಂಪಾರ್ಟೆನ್ಸ್ ಇರುತ್ತದೆ. ವೀಕ್ಷಕರೇ, ಇಲ್ಲಿ ತನಕ ನಾನು ಕಾರ್ಬೋಹೈಡ್ರೇಟ್ಸ್ ತಿನ್ನೋದ್ರ ಬಗ್ಗೆ ಹೇಳಿದೆ. ಕಾರ್ಬೋಹೈಡ್ರೇಟ್ಸ್ ತಿನ್ನೋದ್ರಿಂದ ಇದು ಕೊಬ್ಬಿನ ಅಂಶ ಜಾಸ್ತಿ ಮಾಡುತ್ತದೆಯೋ ಅಥವಾ ಇಲ್ಲೋದ್ರ ಬಗ್ಗೆ ತಿಳಿಸ್ಕೊಟ್ಟೆ. ಇದೇ ಥರ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಿತ್ ಆ್ಯಂಡ್ ಫ್ಯಾಕ್ಟ್ ಬಗ್ಗೆ ಮಾತಾಡೋಣ. ಅಲ್ಲಿ ತನಕ ನೋಡ್ತಾ ಇರಿ ayushtv. ನಮಸ್ಕಾರ.